ಎಲ್ರಿಗೂ ನಮಸ್ಕಾರಗಳು. ನನ್ನ ಹೆಸರು ನೀಲಮ್ಮ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ದಿನಾಂಕ ಆರು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಶಾಲೆಯಲ್ಲಿ ಭಾಷಣ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿದೆ. ವಿಷಯ ವಿಜ್ಞಾನಿಗಳ ಕೊಡುಗೆ. ಅನೇಕ ನಮ್ಮಲ್ಲಿ ಅನೇಕ ವಿಜ್ಞಾನಿಗಳಿದ್ದಾರೆ. ಅವರಲ್ಲಿ ನಾನು ಗೆಲಿಲಿಯೋ ಅವರ ಬಗ್ಗೆ ಮಾತನಾಡಲು ಇಚ್ಛಿಸುತ್ತೇನೆ. ಗೆಲಿಲಿಯೋ ಅವರು ಫೆಬ್ರವರಿ ಹದಿನೈದು ಸಾವಿರದ ಐನೂರ ಅರವತ್ನಾಲ್ಕರಂದು ಇಟಲಿಯ ಪೀಸಾದಲ್ಲಿ ಜನಿಸ್ತಾರೆ. ಇವರ ತಂದೆ ವೆನ್ಸೆಂಜೋ, ಇವರ ತಾಯಿ ಗಿಯೂಲಿಯಾ. ಇವರು ಮೊಟ್ಟ ಮೊದಲಿಗೆ ಸೂರ್ಯನಲ್ಲಿರುವ ಪರ್ವತಗಳು, ಗುರುಗ್ರಹದ ಚಂದ್ರಗಳು ಅಂದರೆ ಗುರುಗ್ರಹದ ಉಪಗ್ರಹಗಳು, ಶನಿಗ್ರಹದ ಉಂಗುರಗಳು, ಶುಕ್ರಗ್ರಹದ ಹಂತಗಳನ್ನು ಅವರು ಸ್ವತಃ ತಾವೇ ತಯಾರಿಸಿರುವ ಸೂಕ್ಷ್ಮದರ್ಶಕ ಅದ್ರ ಬಗ್ಗೆ ಎಲ್ಲ ಪುಸ್ತಕಗಳಲ್ಲೆಲ್ಲ ಬರೆದಿದ್ದಾರೆ. ಮತ್ತು ಅವರು ಹದಿನೇಳನೇ ಶತಮಾನದಲ್ಲೇ ಆಧುನಿಕ ವಿಜ್ಞಾನದ ನಾಯಕ ಅಂತ ಕರೆಸ್ಕೊಂಡಿರ್ತಾರೆ. ಮತ್ತು ಇವರ ಜೀವನದ ಒಂದು ಮುಖ್ಯ ಅಂಶ ಅಂದರೆ ಹದಿನೇಳನೇ ಶತಮಾನ ಮತ್ತು ಅದಕ್ಕಿಂತ ಮುಂಚೆ ಜನಗಳೆಲ್ಲ ನಂಬಿರ್ತಾರೆ ಏನಂದರೆ ಭೂಮಿ ಸುತ್ತ ಸೂರ್ಯ ತಿರುಗ್ತಾ ಇದ್ದಾನೆ ಅಂತ. ಆದರೆ ಇವರು ಇವರು ಸ ತಯಾರಿಸಿದ ಸೂಕ್ಷ್ಮದರ್ಶಕದಲ್ಲಿ ಆಕಾಶಕಾಯಗಳನ್ನೆಲ್ಲ ವೀಕ್ಷಿಸಿ ಅವರು ಹೇಳ್ತಾರೆ, ಅವರು ಅದನ್ನೇ ಪ್ರತಿಪಾದಿಸ್ತಾರೆ ಕೂಡ. ಏನಂದರೆ ಭೂಮಿ ಸೂರ್ಯನು ಸೂರ್ಯನು ವಿಶ್ವದ ಮಧ್ಯಭಾಗದಲ್ಲಿದ್ದು ಭೂಮಿಯನ್ನು ಸೂರ್ಯ ಸುತ್ತುತ್ತಿಲ್ಲ, ಬದಲಿಗೆ ಸೂರ್ಯನನ್ನು ಭೂಮಿ ಮತ್ತು ಇತರೆ ಎಲ್ಲ ಗ್ರಹಗಳು ಸುತ್ತುತ್ತಿವೆ ಅಂತ ಅವರು ನಂಬಿರ್ತಾರೆ. ಆದರೆ ಇದು ಪೀಸಾದ ರಾಜರು ಮತ್ತು ಕ್ಯಾಥೋಲಿಕ್ ಚರ್ಚ್ನ ವಿರುದ್ಧವಾಗಿರುತ್ತದೆ. ಆದ್ದರಿಂದ ಪೀಸಾದ ರಾಜರು ಮತ್ತು ಕ್ಯಾಥೋಲಿಕ್ ಚರ್ಚ್ನ ಮುಖಂಡರು ಇವರನ್ನು ವಿಚಾರಣೆಗೆ ಒಳಪಡಿಸ್ತಾರೆ. ಮೊದಲಿಗೆ ಇವರಿಗೆ ಏಪ್ರಿಲ್ನಿಂದ ಸುಮಾರು ನಾಲ್ಕು ಬಾರಿ ವಿಚಾರಣೆಗೆ ಕರೆಯಲಾಗುತ್ತದೆ. ಕೊನೆಯದು ಜೂನ್ ಇಪ್ಪತ್ತೊಂದರ ಮರುದಿನ, ಅಂದರೆ ಜೂನ್ ಇಪ್ಪತ್ತೆರಡು ಸಾವಿರದ ಆರುನೂರ ಮೂವತ್ತ್ಮೂರರಂದು ಗೆಲಿಲಿಯೋ ಅವರನ್ನು ಸಾಂತಾ ಮಿ ಮಿಯಾನ್ ಸೋಪ್ರಾ ಮಿನರ್ವಾ ಚರ್ಚಿಗೆ ಕರೆದೊಯ್ಯಲಾಗ್ತದೆ. ಅಲ್ಲಿ ಇವರ ಖಂಡನೆಯನ್ನು ಓದುವಾಗ ಮಂಡಿಯೂರುವಂತೆ ಆದೇಶಿಸುತ್ತಾರೆ ಮತ್ತು ಇವರನ್ನು ಧರ್ಮದ್ರೋಹಿ ಎಂಬ ತೀವ್ರವಾದ ಅಪಮಾನದ ಅವಮಾನದ ಅಪರಾಧಿ ಎಂದು ಘೋಷಿಸ್ತಾರೆ. ಇಷ್ಟಲ್ಲದೆ ಪದ್ ಔಪಚಾರಿಕ ಮದು ಮತ್ತು ಪದಚ್ಯುತಿಗೆ ಪಠಿಸಿ ಸಹಿ ಹಾಕುವಂತೆ ಹೇಳ್ತಾರೆ. ಈ ಇಷ್ಟೆಲ್ಲ ಅವಮಾನ ಮಾಡಿಕೊಂಡ ಗೆಲಿಲಿಯೋ ಮನಸ್ಸೋತು ತನ್ನ ಆದೇಶವನ್ನು, ಅಂದರೆ ಸೂರ್ಯ ವಿಶ್ವದ ಮಧ್ಯಭಾಗದಲ್ಲಿದ್ದಾನೆ ಮತ್ತು ಸೂರ್ಯ ಭೂಮಿನ ಸುತ್ತುತ್ತಾ ಇಲ್ಲ, ಸೂರ್ಯನ ಸುತ್ತ ಭೂಮಿ ಮತ್ತು ಇತರೆ ಗ್ರಹಗಳ ಗ್ರಹಗಳು ಸೂರ್ಯನ ಸುತ್ತುತ್ತಾ ಇದ್ದಾವೆ ಅನ್ನೋ ಒಂದು ಆದೇಶವನ್ನು, ತತ್ವವನ್ನು ಹಿಂಪಡಿತಾರೆ. ಮತ್ತು ಇನ್ನು ಹೆಚ್ಚಿನದಾಗಿ ಗೆಲಿಲಿಯೋ ಅವ್ರ ಬಗ್ಗೆ ಹೇಳೋದಾದರೆ, ಗೆಲಿಲಿಯೋ ಅವರು ಬಲ ಮತ್ತು ಚಲನೆಗೆ ಸಂಬಂಧಿಸಿದಂತೆ ಹಲವು ಸಂಶೋಧನೆಗಳು, ಪ್ರಯೋಗಗಳು, ನಿಯಮಗಳನ್ನು ನಿರೂಪಿಸಿದ್ದಾರೆ. ಇಷ್ಟನ್ನು ಹೇಳಲು ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದ.